ನೀವು ನೋಡ್ತಿದ್ದೀರಾ T V forty six news Kannada. ನಾನು ಮೇಘನಾ ಲೋಕೇಶ್. ಯಸಳೂರು ವಲಯ ಅರಣ್ಯ ಅಧಿಕಾರಿ ಕೃಷ್ಣ ಮತ್ತು ಗುರುಪಾದಪ್ಪ ನಾಯ್ಕ್ ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿ ಗುರುವಾರ ಪಟ್ಟಣದಲ್ಲಿ ದಲಿತ ಸಂಘಟನೆ ಮತ್ತು ಪ್ರಗತಿಪರ ಸಂಘಟನೆಗಳಿಂದ ಪ್ರತಿಭಟನೆ ನಡೆಸಲಾಯಿತು. ಸಕಲೇಶಪುರ ತಾಲೂಕು ಯಸಳೂರು ಹೋಬಳಿ ಮರಡಿಕೆರೆ ಗ್ರಾಮದ ಪರಿಶಿಷ್ಟ ಜಾತಿಗೆ ಸೇರಿದ ಗ್ರಾಮವಾಸಿ ಪ್ರಿಯಾ ಶೋಭರಾಜ್ ಎಂಬುವರು ವಾಸಕ್ಕೆ ಮನೆ ಇಲ್ಲದ ಕಾರಣ ಯಸಳೂರು ಗ್ರಾಮ ಪಂಚಾಯಿತಿಗೆ ಮನೆ ಮಂಜೂರಾತಿಗೆ ಅರ್ಜಿ ಸಲ್ಲಿಸಿ ಗ್ರಾಮ ಪಂಚಾಯಿತಿ ಅನುದಾನದಲ್ಲಿ ಯಸಳೂರು ವ್ಯಾಪ್ತಿಯ ಸರ್ವೆ ನಂಬರ್ ಮುನ್ನೂರ ಅರವತ್ತೊಂದರ ಜಾಗದಲ್ಲಿ ಎರಡು ತಿಂಗಳ ಬಾಣಂತಿಯಾದ ಪ್ರಿಯ ಶೋಭರಾಜ್ ಎಂಬುವರು ವಾಸಕ್ಕೆಂದು ನಿರ್ಮಿಸಿಕೊಂಡಿದ್ದ ಮನೆಯನ್ನು ಜುಲೈ ನಾಲ್ಕರಂದು ಯಸಳೂರು ವಲಯ ಅರಣ್ಯಾಧಿಕಾರಿ ಕೃಷ್ಣ ಮತ್ತು ಗುರುಪಾದಪ್ಪ ನಾಯ್ಕ ಎಂಬುವರು ಮನೆಯನ್ನು ಸಂಪೂರ್ಣವಾಗಿ ನಾಶಪಡಿಸಿದ್ದಲ್ಲದೆ ಶೋಭರಾಜ್ ಎಂಬುವರಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಹಲ್ಲೆ ನಡೆಸಿರುವ ಈ ಹೇಯ ಕೃತ್ಯವನ್ನು ಇಡೀ ನಾಗರಿಕ ಸಮಾಜ ತಲೆತಗ್ಗಿಸುವಂತೆ ಮಾಡಿದೆ. ಹಾಗಾಗಿ ಕೂಡಲೇ ಇವರನ್ನು ಸೇವೆಯಿಂದ ವಜಾಗೊಳಿಸಿ ಪರಿಶಿಷ್ಟ ದೌರ್ಜನ್ಯ ಕಾಯ್ದೆ ಅಡಿಯಲ್ಲಿ ಶಿಕ್ಷೆಗೆ ಗುರಿಪಡಿಸುವಂತೆ ಸಕಲೇಶಪುರ ದಲಿತ ಸಂಘಟನೆ ಮತ್ತು ಪ್ರಗತಿಪರ ಸಂಘಟನೆಗಳ ಒಕ್ಕೂಟದವರು ಪ್ರತಿಭಟನೆ ನಡೆಸಿದರು.
ಅಂತ ಕೆಲಸನೂ ಕೂಡ ಮಾಡಿಲ್ಲ. ಇದು ತುಂಬಾ ಈ ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗಡೆ ಇದು ತುಂಬಾ ಖಂಡನೀಯ ಘಟನೆ ಅಂತ ಹೇಳಿ ನಾನಾದ್ರೂ ಖಂಡಿಸ್ಲಿಕ್ಕೆ ಬಯಸ್ತೇನೆ. ಜೊತೆಗೆ ಏನು ಆ ಶೋಭರಾಜ್ ಎಂಬ ವ್ಯಕ್ತಿಗೆ ಆ ಫಾರೆಸ್ಟ್ ಇಲಾಖೆ ಏನು ಆರ್ ಎಫ್ ಇದ್ದಾನಲ್ಲ, ಅವನು ಏನು ಅವನು ಲಾಸ್ ಆಗಿದೆ, ಅದನ್ನ ಕಾಂಪನ್ಸೇಷನ್ ಕಟ್ಕೊಡೋದ್ರ ಜೊತೆಗೆ ಅವನ ಮೇಲೆ ಕ್ರಮ ಆಗಬೇಕು, ಅವನು ಅಮಾನತಾಗಬೇಕು. ಅವನ ಅವನ ಮೇಲೆ ಅಧಿಕಾರಿಗಳು ಇರ್ತಕ್ಕಂತ ಎಲ್ಲ ಅಧಿಕಾರಿಗಳು ಕೂಡ ಅವನ ಮೇಲೆ ಕ್ರಮ ಜರುಗಿಸೋ ಜೊತೆಗೆ ಇಲಾಖೆ ಸರ್ಕಾರ ಕೂಡ ಅವನ ಮೇಲೆ ಕ್ರಮ ಜರುಗಿಸಿ ಅವನ ಅಮಾನತುಗೊಳಿಸ್ಬೇಕಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಮನವಿ ಮಾಡ್ಕೊಳ್ತೇನೆ.
ಈ ಸಂದರ್ಭದಲ್ಲಿ ಮಾತನಾಡಿದ ನಿವೃತ್ತ ಪಿಡಿಒ ಕುಮಾರಯ್ಯ, ಅರಣ್ಯ ಇಲಾಖೆ ವಲಯ ಅರಣ್ಯಾಧಿಕಾರಿ ಕೃಷ್ಣ ಮತ್ತು ಗುರುಪಾದಪ್ಪ ನಾಯ್ಕ ಎಂಬುವರು ಶೋಭರಾಜ್ ಎಂಬುವರ ಮೇಲೆ ದೌರ್ಜನ್ಯ ನಡೆಸಿ ಈತನ ವಿರುದ್ಧ ಸುಳ್ಳು ದೂರು ದಾಖಲಿಸಿ ಗ್ರಾಮ ತೊರೆಯುವಂತೆ ಮಾಡಿದ್ದಾರೆ. ಈತನ ಪತ್ನಿ ಪ್ರಿಯಾ ಎಂಬುವರು ತುಂಬು ಬಾಣಂತಿಯಾಗಿ ಈಗ ಮನೆಯಿಲ್ಲದೆ ಬೀದಿ ಪಾಲಾಗಿದ್ದಾರೆ. ವಾಸದ ಮನೆಯನ್ನು ಧ್ವಂಸಗೊಳಿಸಿದ ಯಸಳೂರು ವಲಯಾಧಿಕಾರಿ ಕೃಷ್ಣ ಮತ್ತು ಗುರುಪಾದಪ್ಪ ನಾಯಕ ಎಂಬುವರನ್ನು ಇಲಾಖೆಯ ಸೇವೆಯಿಂದ ವಜಾಗೊಳಿಸಬೇಕು. ಮನೆಯನ್ನು ಕಳೆದುಕೊಂಡ ಬಾಣಂತಿಯಾದ ಪ್ರಿಯಾ ಶೋಭರಾಜ್ ಎಂಬುವರಿಗೆ ಅದೇ ಸ್ಥಳದಲ್ಲಿ ಅರಣ್ಯ ಇಲಾಖೆಯಿಂದ ವಾಸದ ಮನೆಯನ್ನು ನಿರ್ಮಿಸಿ ಪುನರ್ವಸತಿ ಕಲ್ಪಿಸಿಕೊಡಬೇಕು. ಅರಣ್ಯಾಧಿಕಾರಿ ಕೃಷ್ಣ ಮತ್ತು ಗುರುಪಾದಪ್ಪ ನಾಯ್ಕ ಎಂಬುವರ ಮೇಲೆ ಪರಿಶಿಷ್ಟ ಜಾತಿ ದೌರ್ಜನ್ಯ ಕಾಯ್ದೆ ಅಡಿಯಲ್ಲಿ ಕಠಿಣ ಶಿಕ್ಷೆ ಗುರಿಪಡಿಸಬೇಕೆಂದು ಒತ್ತಾಯಿಸಿದರು.
ಪ್ರಶ್ನೆ ಮಾಡ್ಬೋದು. ಆದ್ರಿಂದ ಈ ಮನೆ ಡೆಮಾಲಿಸ್ ಆದಂತ ಕುಟುಂಬ ಇವತ್ತು ಬೀದಿ ಪಾಲಾಗಿದೆ. ನಾವೆಲ್ಲ ನೋಡಿದ್ದೀವಿ. ನಾವು ಮೊನ್ನೆ ಹೋದಾಗಲೂ ಕೂಡ ಆ ಮನೆ, ಆ ಜಾಗ ಅದು ಸರ್ವೆ ನಂಬರ್ ಮುನ್ನೂರ ಅರವತ್ತಕ್ಕೆ ಸೇರುತ್ತೆ ಅಂತ ಗೊತ್ತಾಗಿದೆ. ಈ ವ್ಯಕ್ತಿ ಮುನ್ನೂರ ಅರವತ್ತೊಂದು ಅರವತ್ತೊಂದು ಕರೆ ಸೇರ್ಲಿ, ಮತ್ತೊಂದು ಕರೆ ಸೇರ್ಲಿ, ಅಲ್ಲಿ ಸ್ಥಳೀಯ ಸರ್ಕಾರ ಇದೆ, ಯಾವುದು ಪಂಚಾಯತಿ. ಪಂಚಾಯತಿ ಪತ್ರ ಬರೀಬೇಕು, ನೋಡ್ರಿ ನಿಮ್ ಪಂಚಾಯತ್ ಮನೆ ನಿರ್ಮಾಣ ಮಾಡಿದಿರಿ, ಆ ಮನೇಲಿ ನಿಂತ ವ್ಯಕ್ತಿ ವಾಸ ಇದ್ದಾರೆ, ಅದನ್ನ ತೆರವುಗೊಳಿಸಿ ಅಂತ ಬರೀಬೇಕು. ಏನು ಬರ್ದಿಲ್ಲ. ಈತ ಮನೆ ಮೇಲೆ, ಕುಟುಂಬದ ಮೇಲೆ ಪರಿಶಿಷ್ಟ ಜಾತಿ ದೌರ್ಜನ್ಯ ಮಾಡಿದಾರೆ ಅಂದ್ರೆ ಪರಿಶಿಷ್ಟ ಜಾತಿ ದೌರ್ಜನ್ಯ ಕಾಯ್ದೆಯಡಿ ಆತನ ಅಮಾನತು ಮಾಡ್ಬೇಕು.
ನಂತರ ದಲಿತ ಸಂಘಟನೆಗಳ ಒಕ್ಕೂಟದ ಕಾಡಪ್ಪ ಮತ್ತು ಬೆಳಗೋಡು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಭುವನಾಕ್ಷ ಮಾತನಾಡಿದರು. ನಂತರ ತಾಲೂಕು ವಿಭಾಗಾಧಿಕಾರಿ ಡಾಕ್ಟರ್ ಶ್ರುತಿಯವರ ಮೂಲಕ ಅರಣ್ಯ ಇಲಾಖೆಯ ಮೇಲಧಿಕಾರಿಗಳಿಗೆ ಹಾಗೂ ಸಂಬಂಧಪಟ್ಟ ಇಲಾಖೆಯ ಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಪ್ರಾರಂಭದಲ್ಲಿ ಹಳೆ ಬಸ್ ನಿಲ್ದಾಣದಲ್ಲಿರುವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡುವ ಮೂಲಕ ಮಾನವ ಸರಪಳಿಯನ್ನು ನಿರ್ಮಿಸಿ ಅರಣ್ಯಾಧಿಕಾರಿಯ ವಿರುದ್ಧ ಘೋಷಣೆಯನ್ನು ಕೂಗಲಾಯಿತು.
ಒತ್ತುವರಿ ಮಾಡ್ತಿದ್ರು ಕೂಡ ಅರಣ್ಯಾಧಿಕಾರಿಗಳು ಕಣ್ಮುಚ್ಕೊಂಡು ಕೂತಿದ್ದಾರೆ. ಇವತ್ತು ಕಡು ಬಡವರು, ಏನು ಬಡವರು ಒಂದು ಪುಟ್ಟ ಜಾಗದಲ್ಲಿ ಮನೆ ಕಟ್ಟಕ್ ಹೋದ್ರೆ ಆ ಒಂದು ಮನೆಯನ್ನ ನಾಶ ಮಾಡಿಸಿ ಅವರ ಬೀದಿ ಪಾಲು ಮಾಡ್ತಾರಲ್ಲ, ಇದು ಎಷ್ಟು ಮಟ್ಟಿಗೆ ಸತ್ಯ? ನಾವು ದಯಮಾಡಿ ಇಂಥ ಕೃತ್ಯಗಳನ್ನ ಕೂಡಲೇ ನಿಲ್ಲಿಸಬೇಕು. ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀನಿ, ಇಂಥ ಒಂದು ಬಡವರ ಮೇಲೆ ದೌರ್ಜನ್ಯ ಮಾಡೋದನ್ನ ಕೂಡ ನಿಲ್ಲಿಸ್ತೀವಿ ಅಂತಂದ್ರೆ ಈ ತಾಲೂಕಿನಾದ್ಯಂತ ನಾವು ದಲಿತರ ಒಟ್ಟಿಗೆ ಸೇರಿ ಇಲಾಖೆ ವಿರುದ್ಧ ತೀವ್ರವಾದ ಪ್ರತಿಭಟನೆ ಮಾಡುವಂತ ಕಾಲ ಬಹುದಿನಗಳಿಲ್ಲ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ.
ಈ ಸಂದರ್ಭದಲ್ಲಿ ಮಾಸವಳ್ಳಿ ಚಂದ್ರು, ನಿವೃತ್ತ ಶಿಕ್ಷಣ ಅಧಿಕಾರಿ ಕುಮಾರಯ್ಯ, ಕಾಂಗ್ರೆಸ್ ಮುಖಂಡರಾದ ಭುವನಾಕ್ಷ, ಪುರಸಭಾ ಮಾಜಿ ಅಧ್ಯಕ್ಷ ಕಾಡಪ್ಪ, ಬಹುಜನ ಸಮಾಜ ಪಕ್ಷದ ವೀರೇಶ್ ಕಲ್ಗಣೆ, ವಕೀಲರಾದ ಕಲ್ಪನಾ ಕೀರ್ತಿ, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ದೊಡ್ಡಿರಯ್ಯ, ಹೆನಲಿ ವೆಂಕಟೇಶ್, ವಸಂತ್ ಕುಮಾರ್ ಯಸಳೂರು, ಯುವ ಕಾಂಗ್ರೆಸ್ ಅಧ್ಯಕ್ಷರಾದ ಧರ್ಮ ಸೇರಿದಂತೆ ಹೆಚ್ಚಿನ ಸಂಖ್ಯೆಯ ದಲಿತ ಸಂಘಟನೆ ಮತ್ತು ಪ್ರಗತಿಪರ ಸಂಘಟನೆಗಳ ಒಕ್ಕೂಟ ಕಾರ್ಯಕರ್ತರು ಹಾಜರಿದ್ದರು. M B Umesh, TV forty six news Kannada, Sakleshpur.
You are watching T V forty-six News Kannada.